Praise the Lord. ಇಂದಿನ ನಿರೀಕ್ಷೆಯ ವಾಕ್ಯ ಈ ಧ್ಯಾನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ನನ್ನ ವಂದನೆಗಳು. ನಾವು ಪ್ರತಿನಿತ್ಯವೂ ಈ ನಿರೀಕ್ಷೆಯ ವಾಕ್ಯವನ್ನು ಕೇಳಿ ಬಲವನ್ನು ಹೊಂದಿಕೊಳ್ಳುತ್ತಾ ಬರುತ್ತಿದ್ದೇವೆ. ಕಾರಣ, ನಮ್ಮನ್ನು ಬಲಪಡಿಸುವಂಥದ್ದು ದೇವರ ವಾಕ್ಯವು ಮಾತ್ರವೇ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕಾಗಿ ನಮ್ಮ ಸತ್ಯವೇದ ಪುಸ್ತಕವನ್ನು ಮತ್ತಾಯ ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಾಕ್ಯ ಅಲ್ವಾ? ಸುಲಭವಾಗಿ ನೆನಪಿನಲ್ಲಿ ಇಟ್ಕೋಬಹುದು. ನಾಲ್ಕು ನಾಲ್ಕು ಮತ್ತಾಯ, the book of Matthew chapter four verse four. ಮನುಷ್ಯನು ರೊಟ್ಟಿ ತಿಂದ ಮಾತ್ರದಿಂದ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುವನು ಎಂದು ಬರೆದದೆ ಅಂದನು. ಇದು ಯೇಸು ಕ್ರಿಸ್ತನು ನುಡಿದಂಥ ಮಾತುಗಳು. ಎರಡು ಸಾವಿರ ವರ್ಷಗಳ ಹಿಂದೆ ಯೇಸು ಕ್ರಿಸ್ತನು ಈ ಭೂಮಿಯಲ್ಲಿ ಆತನು ಅವತರಿಸಿ ಜನಿಸಿ ಆತನು ಮೂವತ್ತ್ಮೂರುವರೆ ವರ್ಷಗಳ ಕಾಲ ಬದುಕಿ ಆತನು ಶಿಲುಬೆಗೆ ಹೋಗಿ ಸತ್ತು ಮೂರನೇ ದಿನ ಪುನರುತ್ಥಾನ ಹೊಂದಿದ. ಆ ಮೂವತ್ತ್ಮೂರುವರೆ ವರ್ಷಗಳಲ್ಲಿ ಮೂರುವರೆ ವರ್ಷಗಳು ಸೇವೆ ಮಾಡಿದ. ಸೇವೆ ಮಾಡಿದಂಥ ಪ್ರಾರಂಭ ಕಾಲದಲ್ಲಿ ಈ ವಾಕ್ಯವು ಬರೆಯಲ್ಪಟ್ಟಿದೆ. ಇದು ಯೇಸು ಕ್ರಿಸ್ತನು ಸ್ವತಃ ಹೇಳಿದಂಥ ಮಾತು. ನೀವು ನಾನು ಬರೀ ಊಟ ಮಾಡುವುದರಿಂದ ಬದುಕುವುದಲ್ಲ, ದೇವರ ಮಾತಿನಿಂದ ನಾವು ಬದುಕುತ್ತೇವೆ. ಆಮೇಲೆ ಪ್ರಿಯ ಸಹೋದರ, ಪ್ರಿಯ ಸಹೋದರಿಯೇ, ನಿಮ್ಮನ್ನು ನೋಡಿ ಒಬ್ಬ ದೇವರ ದಾಸನಾಗಿ ನಾನೊಂದು ನಿರೀಕ್ಷೆ ಕೊಡುವಂಥ ವಾಕ್ಯವನ್ನು ಪವಿತ್ರಾತ್ಮನ ಅಭಿಷೇಕದಿಂದ ನಾನು ಹೇಳ್ತೇನೆ, ನೀವು ಬದುಕುವಿರಿ. You will live. ಒಂದು ವೇಳೆ ಮರಣ ಉಂಟಾಗುವಂಥ ಭಯಗಳು, ಕಾರ್ಗತ್ತಲೆಗಳು ಆವರಿಸಿಕೊಂಡಿದೀಯಾ, ಎಲ್ಲ ಮುಗಿದೋಯ್ತು, ಇನ್ಮುಂದೆ ಯಾಕೆ ಜೀವಿಸಬೇಕು ಎಂಬ ತೀರ್ಮಾನದಲ್ಲಿದ್ದೀರಾ? ಕಷ್ಟದ ಮೇಲೆ ಕಷ್ಟ, ನಷ್ಟದ ಮೇಲೆ ನಷ್ಟ, ಉಪದ್ರವ, ಪಾಡುಗಳು, ವ್ಯಾಧಿಗಳು, ಬಲಹೀನತೆಗಳು, ಕಣ್ಣೀರು, ಹೋರಾಟ, ವೇದನೆ, ದುಃಖ, ಈ ರೀತಿಯಾಗಿ ನಿಮ್ಮ ಜೀವಿತವನ್ನು ಓ ನಡೆಸ್ತಾ ಇದ್ದೀರಾ. ಇವತ್ತು ಕರ್ತನು ಹೇಳ್ತಿದ್ದಾನೆ, ನೀವು ಬದುಕುವಿರಿ. ಅನೇಕರು ಯೇಸು ಅಲ್ಲದವರು ತಿಳಿದುಕೊಳ್ಳುವಂಥ ಒಂದು ಕಾರ್ಯ, ಊಟ ತಿಂದರೆ, ರೊಟ್ಟಿ ತಿಂದರೆ, ಔಷಧಿ ತಿಂದರೆ, ಆರ್ಗ್ಯಾನಿಕ್ ಫುಡ್ ತಿಂದರೆ, ಅಥವಾ ಫಲಭರಿತವಾದಂಥ ಆಹಾರವನ್ನು ತಿಂದರೆ ನಾನು ಬದುಕ್ತೇನೆ ಅಂತ.
ಆದರೆ ದೇವರ ಮಕ್ಕಳಾಗಿರುವಂಥ ನಿಮಗೂ ನನಗೂ ಬರೀ ಆಹಾರ ಮಾತ್ರವಲ್ಲ, ಪರಲೋಕದ ಆಹಾರ ಉಂಟು, ಪರಲೋಕದ ದೇವರುಂಟು. ದೇವರು ಸುಮ್ಮನೆ ಕೂತಿರುವಂಥ ದೇವರಲ್ಲ, ಆತನು ಮಾತನಾಡುವಂಥ ದೇವರು. ನಾವು ಹೇಗೆ ಬದುಕಕ್ಕೆ ಸಾಧ್ಯ? ದೇವರ ಮಾತು, ದೇವರ ವಾಕ್ಯವು. ಇವತ್ತು ಆ ವಾಕ್ಯದಿಂದಲೇ ಕರ್ತ ನಿಮ್ಮೊಟ್ಟಿಗೆ ಮಾತಾಡ್ತಿದ್ದಾನೆ. ನೀವು ಬದುಕ್ತೀರಾ. You will live, you will not die, you will live and glorify the name of God. ನೀವು ಬದುಕ್ತೀರಾ. ಇದು ಕರ್ತನೇ ಹೇಳ್ತಿದ್ದಾನೆ, ನೀವು ಬದುಕ್ತೀರಾ. ಹೇಗೆ ಸ್ವಾಮಿ? ನನ್ನ ಮಾತಿನಿಂದ ಬದುಕ್ತೀರಾ. ಭಯಪಡಬೇಡ್ರಿ, ಭಯಪಡಬೇಡ್ರಿ. ದೇವರ ವಾಕ್ಯವು ನಮ್ಮನ್ನು ಬದುಕಿಸುತ್ತದೆ. ಎಲ್ಲ ಮುಗಿದೋಯ್ತೆಂಬುದಾಗಿ ಹೇಳುವಂಥ ಗಳಿಗೆಯಲ್ಲಿ ದೇವರ ಮಾತು ನಮ್ಮನ್ನು ಬದುಕಿಸ್ತದೆ. ಎಲ್ಲ ಇನ್ನು ಮುಂದೆ ನಂಬಿಕೆನೇ ಇಲ್ಲ ಎಂಬುದಾಗಿ ಎಲ್ಲರೂ ಹೇಳುವಂಥ ಗಳಿಗೆಯಲ್ಲಿ ದೇವರ ಮಾತು ನಮ್ಮನ್ನು ಬದುಕಿಸ್ತದೆ. ಈ ದಿನ ನೋಡುವಂಥ ನಿಮಗೆ ನಾನು ಪ್ರವಾದನೆಯಾಗಿ ಹೇಳ್ತೇನೆ ಸಹೋದರ ಸಹೋದರಿಯೇ, ಯಾವುದೋ ಒಂದು ಇಕ್ಕಟ್ಟಿನಲ್ಲಿ ಕಣ್ಣೀರಿನಲ್ಲಿ ಈ ಕಾರ್ಯಕ್ರಮವನ್ನು ನೋಡ್ತಿದ್ದೀರಾ, ಕೇಳಿಸ್ಕೊಳ್ತಿದ್ದೀರಾ, ನೀವು ಬದುಕುವಿರಿ. ನಿಮ್ಮೊಳಗೆ ನೀವು ಹೇಳ್ತಿದ್ದೀರಾ ಸತ್ತರೆ ಪರವಾಗಿಲ್ಲ. ನಿಮ್ಮ ಸುತ್ತಲಿರುವಂಥ ಜನರು ಹೇಳ್ತಾರೆ, ನೀನು ಯಾವಾಗ ಸಾಯ್ತೀಯೋ ಸಾಯೋ. ಶತ್ರು ಅನೇಕ ಜನರನ್ನು ಉಪಯೋಗಿಸಿ ಸಾಯು ಸಾಯಿ ಸಾಯಿ ಎಂಬುದಾಗಿ ನಿನ್ನೊಟ್ಟಿಗೆ ಮಾತಾಡ್ತಿರ್ಬೋದು. ಆದರೆ ಕರ್ತನು ಹೇಳ್ತಿದ್ದಾನೆ, ನೀನು ಬದುಕುವಿ, ನೀನು ಬದುಕುವಿ, ನೀನು ಬದುಕ್ತೀಯ. ಅದಕ್ಕೆ ಕಾರಣ ನೀನು ತಿನ್ನುವ ಆಹಾರ ಮಾತ್ರವಲ್ಲ, ನನ್ನ ಬಾಯಿಂದ ಹೊರಡುವಂಥ ಪ್ರತಿ ಮಾತು. ಸಹೋದರ, ಈ ವಾಕ್ಯವನ್ನು ಓದ್ರಿ. ಸಹೋದರಿ, ದೇವರ ಸನ್ನಿಧಿಯಲ್ಲಿ ಕೂತುಕೊಂಡು ದೇವರ ಮಾತಿಗಾಗಿ ಎದುರು ನೋಡ್ರಿ, ಕಾಯಿರಿ. ಈ ವಾಕ್ಯವು ನಮ್ಮನ್ನು ಬಲಪಡಿಸುತ್ತದೆ. ಆಮೇಲೆ ನೀವು ಬದುಕುವಿರಿ. ಕಣ್ಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ನಮ್ಮನ್ನು ಪ್ರೀತಿಸುವಂಥ ಪರಲೋಕದ ತಂದೆಯೇ, ಮನುಷ್ಯನು ರೊಟ್ಟಿ ತಿಂದು ಮಾತ್ರವಲ್ಲ, ನಿನ್ನ ಬಾಯಿಂದ ಹೊರಡುವಂಥ ಮಾತಿನಿಂದ ಬದುಕುವನು. ಹೌದು ಸ್ವಾಮಿ, ಈ ಕಾರ್ಯಕ್ರಮ ನೋಡುವಂಥ ಪ್ರತಿಯೊಬ್ಬರು ಬದುಕುವರು ಎಂಬುದಾಗಿ ನೀನು ಮಾತಾಡ್ತಿದ್ದೀಯ ಸ್ವಾಮಿ. ನಿನ್ನ ಮಾತು ಅವರೊಟ್ಟಿಗೆ ಅಪ್ಪ ಮಾತಾಡಲಿ, ಹೊರಡಲಿ. ವಾಕ್ಯವನ್ನು ಓದಬೇಕಾದ್ರೆ ಮಾತಾಡು ಸ್ವಾಮಿ. ನಿನ್ನ ಸನ್ನಿಧಿಯಲ್ಲಿ ಕಾದಿರಬೇಕಾದ್ರೆ ಮಾತಾಡು ಸ್ವಾಮಿ. ನಮ್ಮಂಥ ಸೇವಕರ ಮೂಲಕವಾಗಿ ನೀನು ಮಾತಾಡು ಸ್ವಾಮಿ. ಪವಿತ್ರಾತ್ಮನ ಮೂಲಕವಾಗಿ ಮಾತಾಡು ಸ್ವಾಮಿ. ಇವರೊಟ್ಟಿಗೆ ನೀನು ಮಾತಾಡು. ಇವರು ಬದುಕಲಿ, ಇವರು ಜೀವಿಸಲಿ, ಸಮೃದ್ಧಿಯಾಗಿರಲಿ, ನಿನ್ನ ನಾಮವನ್ನು ಮಹಿಮೆ ಪಡಿಸಲಿ. ನಮ್ಮ ಪ್ರಾರ್ಥನೆ ಕೇಳೋದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್. ಸಹೋದರ ಸಹೋದರಿಯೇ, ಈ ದಿನ ನಿಮಗೆ ಶುಭ ದಿನವಾಗಿರಲಿ. ನೀವು ಬದುಕುವಿರಿ. ಇದೇ ನಿಮಗೆ ಕರ್ತನು ನೀಡುವ ನಿರೀಕ್ಷೆಯ ವಾಕ್ಯ. God bless you. Amen.